ನಮಸ್ಕಾರ ಸ್ನೇಹಿತರೆ, ರೇಷನ್ ಕಾರ್ಡ್ನ ಅಕ್ಕಿ ಜೊತೆಗೆ ಸಾಕಷ್ಟು ವಸ್ತುಗಳು ಸಿಗ್ತಾ ಇದೆ ನಮಗೆ. ಅಂದ್ರೆ ಅಡುಗೆ ಎಣ್ಣೆ ಆಗಿರ್ಲಿ, ಅಂದ್ರೆ ಗಾಣದ ಎಣ್ಣೆ, ಇನ್ನು ಸಕ್ಕರೆ, ಉಪ್ಪು, ಇಂತಹ ಸಾಕಷ್ಟು ವಸ್ತುಗಳು ಸಿಗ್ತಾ ಇದೆ. ಅದು ಯಾವಾಗಿನಿಂದ ಪ್ರಾರಂಭವಾಗ್ತಾ ಇದೆ? ನೀವು ನ್ಯಾಯಬೆಲೆ ಅಂಗಡಿಯಲ್ಲೇ ಪಡ್ಕೊಳ್ಬೇಕಾ ಅಥವಾ ಅದಕ್ಕೋಸ್ಕರ ಏನಾದ್ರೂ ಡಾಕ್ಯುಮೆಂಟ್ಸ್ ಗಳನ್ನ ಮತ್ತೆ ಸಬ್ಮಿಟ್ ಮಾಡ್ಬೇಕಾ? ಈ ಸಂದರ್ಭದಲ್ಲಂತೂ BPL ದಿಂದ APL ಗೆ ಕನ್ವರ್ಟ್ ಮಾಡಲಾಗ್ತಾ ಇದೆ. ಇದು BPL ದವ್ರಿಗೆ ಸಿಗತ್ತಾ, APL ದವ್ರಿಗೆ ಸಿಗತ್ತಾ, ಏನಿದು ವಿಷಯ, ಎಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಜೊತೆಗೆ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದಾರೆ. ಸೊ ನಿನ್ನೆ ಇಂದನೇ ಪ್ರಾರಂಭವಾಗಿರ್ತಕ್ಕಂಥದ್ದು. ಈಗಾಗಲೇ ಸಮೀಕ್ಷೆ ನಡೀತಾ ಇದೆ, ಸರ್ವೆಯ ಕಾರ್ಯ, ಗಣತಿಯ ಕಾರ್ಯ ನಡೀತಾ ಇದೆ. ಹೌದು, ನಿಮ್ಮ ಮನೆಯ ಬಾಗಿಲಿಗೆ ಕೂಡ ಸ್ಟಿಕರ್ ಅನ್ನ ಅಂಟಿಸಿದ್ದೆ ಆದ್ರೆ ನಿಮ್ಮ ಮನೆಗೆ ಈಗ ಸಮೀಕ್ಷೆ ಮಾಡಲು ಬರ್ತಿದ್ದಾರೆ, ಗಣತಿಯ ಕಾರ್ಯ ಮಾಡ್ಲಿಕ್ಕೆ ಬರ್ತಿದ್ದಾರೆ. ಹಾಗಾದ್ರೆ ನೀವು ಯಾವ ಯಾವ ಡಾಕ್ಯುಮೆಂಟ್ಸ್ ಗಳನ್ನ ರೆಡಿ ಇಟ್ಕೊಳ್ಬೇಕಂದ್ರೆ ರೇಷನ್ ಕಾರ್ಡು, ವೋಟರ್ ID, ಅದೇ ರೀತಿಯಾಗಿ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಇನ್ನಿತರ ಅವರು ಡಾಕ್ಯುಮೆಂಟ್ಸ್ ಗಳನ್ನ ಹೇಳಿದ್ರೆ ಅವುಗಳನ್ನು ಕೂಡ ತೋರಿಸ್ಬೇಕಾಗತ್ತೆ. ಅವರು ಸರ್ವೆಯ ಕಾರ್ಯ 60 ಪ್ರಶ್ನೆಗಳನ್ನ ಕೇಳಲಿಕ್ಕೆ ಬರ್ತಾ ಇದ್ದಾರೆ. ಹಾಗಾದ್ರೆ ಇದ್ರ ಬಗ್ಗೆನೂ ಕೂಡ ಒಂದ್ ಸ್ವಲ್ಪ ಡೀಟೇಲ್ ಆಗಿ ವಿವರಣೆಯನ್ನ ಕೊಡ್ತೀನಿ. ಇದರಿಂದ ಅವ್ರಿಗೆ ಏನು ಉಪಯೋಗ, ನಿಮಗೆ ಏನು ಉಪಯೋಗ, ಸರ್ವೆ ಕಾರ್ಯ ನಡೀತಾ ಇದೆಯಾ, ಎಲ್ಲ ವಿಷಯವನ್ನ ನಾವು ನೋಡ್ತಾ ಹೋಗೋಣ. ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ 22 ಹಾಗೂ 23ನೇ ಕಂತಿನ ಹಣದ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಬನ್ನಿ ಅದರ ಬಗ್ಗೆನೂ ಕೂಡ ತಿಳಿಯೋಣ. ಟೋಟಲಿ 3 ಟಾಪಿಕ್ ಗಳನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ಬಹಳ ಇಂಪಾರ್ಟೆಂಟ್ ಟಾಪಿಕ್ ಗಳಿದಾವೆ, ಮಾಹಿತಿಯನ್ನ ತಿಳ್ಕೊಳ್ಳಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಮೊದಲನೇದಾಗಿ ಈ ಅಕ್ಕಿಯ ಬಗ್ಗೆ ನಾನು ಹೇಳ್ಬಿಡ್ತೀನಿ. ಯಾಕಂದ್ರೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ನೀವು ಅಕ್ಕಿ ಮಾತ್ರ ಈಗ ಪಡ್ಕೊಳ್ತಾ ಇದ್ರಿ. ಒಂದೊಂದ್ ಕಡೆ ರಾಗಿ ಕೊಡೋದಾಗಿರ್ಲಿ ಅಥವಾ ಗೋಧಿ ಕೊಡೋದಾಗಿರ್ಲಿ, ಅಂದ್ರೆ ಆ ಸ್ಥಳದಲ್ಲಿ ಏನ್ ಹೆಚ್ಚಾಗಿ ತಿಂತಿರ್ತಾರೆ ಅದನ್ನ ಕೊಡೋದಾಗಿರ್ಲಿ ನಡೀತಾ ಇದೆ. ಸದ್ಯಕ್ಕೆ ಈಗ ನಾವು ಕೇಂದ್ರ ಸರ್ಕಾರದಿಂದ, ಅಂದ್ರೆ ನಮ್ಮ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ಅಕ್ಕಿಯನ್ನ ತರಿಸ್ಕೊಂಡು ನಮ್ಮೆಲ್ಲರಿಗೂ ಕೂಡ ನ್ಯಾಯಬೆಲೆ ಅಂಗಡಿ ಮುಖಾಂತರ ಕೊಡ್ತಾ ಇದೆ, ಹೌದಲ್ವಾ? ಅಂದ್ರೆ ನಮ್ಮ ರಾಜ್ಯದಲ್ಲಿ ಅಕ್ಕಿ ಶಾರ್ಟೇಜ್ ಇದೆ. ಈಗಾಗಲೇ ಕೇಂದ್ರ ಸರ್ಕಾರದಿಂದ 5 ಕೆಜಿ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ತರಿಸ್ಕೊಂಡು 5 ಕೆಜಿ ಕೊಡ್ತಾರೆ. ಅಂದ್ರೆ ರಾಜ್ಯ ಸರ್ಕಾರ 5 ಕೆಜಿ ಅಕ್ಕಿ, ಕೇಂದ್ರ ಸರ್ಕಾರ 5 ಕೆಜಿ ಅಕ್ಕಿ, ಟೋಟಲಿ ಒಬ್ಬ ವ್ಯಕ್ತಿಗೆ 10 ಕೆಜಿ ಅಕ್ಕಿ ಸಿಗತ್ತೆ. ಸೊ ಈ 10 ಕೆಜಿ ಅಕ್ಕಿಯಲ್ಲಿ ಈಗ ರಾಜ್ಯ ಸರ್ಕಾರ ಏನ್ ಮಾಡತ್ತಂದ್ರೆ, ಈಗ ಕೇಂದ್ರ ಸರ್ಕಾರದಿಂದ ತರಿಸ್ತಕ್ಕಂತಹ ದಾಸ್ತಾನು ಏನು ಶಾರ್ಟೇಜ್ ಬಿತ್ತಪ್ಪ ಅಂದ್ರೆ, ಹೌದು, ಕೇಂದ್ರ ಸರ್ಕಾರ 2 ವರ್ಷಗಳ ಕಾಲ ಕೊಡತ್ತೆ ಅಂತ ಹೇಳಿದೆ. ಸೊ ಈಗ ಬಹುತೇಕ 1 ವರ್ಷ ಆಗ್ಲಿಕ್ಕೆ ಬರತ್ತೆ, ಇನ್ನೇನ್ 2-3 ತಿಂಗಳಲ್ಲಿ. ಇನ್ನು ಮತ್ತೇನಾದ್ರೂ ಶಾರ್ಟೇಜ್ ಕೇಂದ್ರ ಸರ್ಕಾರಕ್ಕೆ ಅಕ್ಕಿ ಬಿತ್ತಪ್ಪ ಅಂದ್ರೆ ನಮ್ಮ ಹತ್ರ ಅಕ್ಕಿ ಇಲ್ಲ ಅಂತ ಹೇಳುತ್ತೆ. ಆ ಸಂದರ್ಭದಲ್ಲಿ ಅಂದ್ರೆ ಆ ಒಂದು ಸಂದರ್ಭ ಬರುವಂತಹ ಸಾಧ್ಯತೆ ಇದೆ. ಸೊ ಹಾಗಾಗಿ ಆ ಸಂದರ್ಭದಲ್ಲಿ ನಿಮಗೆ 5 ಕೆಜಿ ಕಿಟ್ ಅನ್ನ ಕೊಡ್ತಾರೆ. ಟೋಟಲಿ ಒಂದು ಪ್ಯಾಕೇಜ್ ಮುಖಾಂತರ ಏನ್ ಮಾಡ್ತಾರೆ, ಅದ್ರೊಳಗೆ 1 ಕೆಜಿ ಸಕ್ಕರೆ, 1 ಕೆಜಿ ಗಾಣದ ಎಣ್ಣೆ, 1 ಕೆಜಿ ಉಪ್ಪು, ರಾಜಸ್ಥಾನದಿಂದ ಟೆಂಡರ್ ಮುಖಾಂತರ ತರಿಸ್ಕೊಂಡು ಉಪ್ಪನ್ನ ಕೊಡ್ತಾರೆ. ಉಳಿದೆಲ್ಲವೂ ಕೂಡ ನಮ್ಮಲ್ಲೇ ರೆಡಿ ಆಗುತ್ತೆ. ಇನ್ನು ಬೇಳೆಕಾಳುಗಳು, ಉರುಳು ಜೋಳ ಆಗಿರ್ಲಿ, ರಾಗಿ ಆಗಿರ್ಲಿ, ಈ ರೀತಿ 1 ಕೆಜಿ ಒಂದೊಂದು ಕೆಜಿ ಪ್ಯಾಕೆಟ್ ಆಗಿ ಸುಮಾರು 5 ಐಟಮ್ಸ್ ಗಳನ್ನ, 5 ವಸ್ತುಗಳನ್ನ ಕೊಡುವಂತಹ ಸಾಧ್ಯತೆ ಇದೆ.
ಸೊ ಹಾಗಾಗಿ ರಾಜ್ಯ ಸರ್ಕಾರ ಹೇಳ್ತಾ ಇದೆ, ನಾವು ಅಕ್ಕಿ ಕೊಡೋಣ ಅಥವಾ ವಸ್ತುಗಳನ್ನ ಕೊಡೋಣ ಅಂತ ಕೇಳ್ತಾ ಇದೆ. ಮೊನ್ನೆ ತಾನೇ ಒಂದು ಅಪ್ಡೇಟ್ ಅನ್ನ ಕೊಟ್ಟರು KH ಮುನಿಯಪ್ಪನವರು, ಆಹಾರ ಇಲಾಖೆ ಸಚಿವರು. ಈಗಾಗಲೇ ನಾವು ಮಹಿಳೆಯರಿಗೆ ಒಂದು ಸರ್ವೆ ಕಾರ್ಯವನ್ನ ಕೂಡ ನಡೆಸಿದ್ವಿ. ಅದರಲ್ಲಿ ಬಹುತೇಕ ಮಹಿಳೆಯರು ಎಲ್ಲರೂ ಕೂಡ ನಮಗೆ ದುಡ್ಡು ಬೇಡ, ಅಂದ್ರೆ ದುಡ್ಡು ಕೊಡುವಂತಹ ಸಂದರ್ಭದಲ್ಲಿ ನಮಗೆ ದುಡ್ಡು ಬೇಡ, ಅಕ್ಕಿ ಕೊಡಿ ಅಥವಾ ಇನ್ಯಾವುದರ ವಸ್ತುಗಳನ್ನ ಕೊಡಿ ಅಂತ ಕೇಳ್ಕೊಂಡಿದ್ರಂತೆ. ಅದರ ಪ್ರಕಾರ ಅಕ್ಕಿಯನ್ನ ಕೊಡ್ತಾ ಇದ್ರು. ಇನ್ನು ಅಕ್ಕಿ ಕೂಡ ಶಾರ್ಟೇಜ್ ಬಿತ್ತಪ್ಪ ಅಂದ್ರೆ ವಸ್ತುಗಳನ್ನ ಕೊಡುವಂತಹ ಸಾಧ್ಯತೆ ಇದೆ. ದುಡ್ಡು ಬೇಡ, ಯಾಕಂದ್ರೆ ದುಡ್ಡು ಕೊಡೋದು ಬಹುತೇಕ ಡೌಟ್. ಒಂದ್ ತಿಂಗಳದ್ ಹಾಕ್ತಾರೆ, ಒಂದ್ ತಿಂಗಳದ್ ಪೆಂಡಿಂಗ್ ಉಳಿಸ್ತಾರೆ. ಹಾಗಾಗಿ ಅಕ್ಕಿ ಅಥವಾ ಈ ವಸ್ತುಗಳನ್ನ ಪಡ್ಕೊಳ್ಳೋದು ಬೆಟರ್ ಅಂತ ನಮಗನ್ಸುತ್ತೆ. ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ನಿಮ್ಮ ಅನಿಸಿಕೆಯ ಮೇರೆಗೆ ಸರ್ಕಾರ ನಿರ್ಧಾರವನ್ನ ಕೈಗೊಳ್ಳುವಂತದ್ದು. ಸೊ ಕೊನೆಯ ಪಕ್ಷ ಸಚಿವ ಸಂಪುಟ ಸಭೆ ಕೂಡ ನಡೀತೆ, ಅದರಲ್ಲಿ ನಿರ್ಧಾರವನ್ನ ಕೈಗೊಳ್ಳಲಾಗ್ತದೆ. ನಿಮಗೆ ಏನು ಇಂಪಾರ್ಟೆಂಟ್ ಅನ್ಸುತ್ತೆ ಅಂದ್ರೆ ನಿಮಗೆ ವಸ್ತುಗಳು ಬೇಕಾ, ಅಕ್ಕಿ ಬೇಕಾ, ಅಥವಾ ನಿಮಗೆ ದುಡ್ಡೇ ಬೇಕಾ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ಇಷ್ಟ ಇದರ ಬಗ್ಗೆ ಡೀಟೇಲ್ಸ್ ಆದ್ರೆ, ಇನ್ನು ಈ 60 ವರ್ಷ 60 ಪ್ರಶ್ನೆಗಳನ್ನ ಕೇಳಲಿಕ್ಕೆ, ಸಮೀಕ್ಷೆಗೆ, ಸರ್ವೆಯ ಕಾರ್ಯಕ್ಕೆ, ಗಣತಿಯ ಕಾರ್ಯಕ್ಕೆ ಬರ್ತಾ ಇದ್ದಾರೆ. ಅಂದ್ರೆ ಗಣತಿಯ ಕಾರ್ಯ ಕೂಡ ನಿಮ್ಮ ಮನೆಯಲ್ಲಿ ಶೈಕ್ಷಣಿಕ ಅರ್ಹತೆ ಎಷ್ಟು ಜನರದಾಗಿದೆ, ಎಷ್ಟು ಕಲ್ತಿದ್ದಾರೆ, ನಿಮ್ಮ ಧರ್ಮ ಜಾತಿ ಯಾವುದು, ಅದೇ ರೀತಿಯಾಗಿ ನಿಮ್ಮ ಅಂದ್ರೆ ಆರ್ಥಿಕವಾಗಿ ಎಷ್ಟು ಬಲ ಹೊಂದಿದ್ದೀರಿ, ಅಂದ್ರೆ ಬೆಳವಣಿಗೆ ಆಗಿದೆ, ನಿಮ್ಮಲ್ಲಿ ಗೌರ್ಮೆಂಟ್ ನೌಕರಸ್ಥರು ಎಷ್ಟಿದ್ದಾರೆ, ಸಾಮಾಜಿಕ ಸಾರ್ವಜನಿಕವಾಗಿ ಅಂದ್ರೆ ಈಗ ಪ್ರೈವೇಟ್ ಕಂಪನಿಗಳಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ, ಏನ್ ಕೆಲಸ ಮಾಡ್ತೀರಿ, ಇದೆಲ್ಲವೂ ಕೂಡ ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಳ್ತಾರೆ. ಅದರಲ್ಲಿ ನಿಮ್ಮ ರೇಷನ್ ಕಾರ್ಡ್ ಅನ್ನ ಚೆಕ್ ಮಾಡ್ಕೊಳ್ತಾರೆ, ನಿಮ್ಮ ಆಧಾರ್ ಕಾರ್ಡ್ ಕೂಡ ಬೇಕಾಗತ್ತೆ, ವೋಟರ್ ID ಕೂಡ ಬರಬೇಕಾಗತ್ತೆ. ಸೊ ಇಷ್ಟು ಡಾಕ್ಯುಮೆಂಟ್ಸ್ ಇದ್ರೆ ಅವರು ಚೆಕ್ ಮಾಡ್ಕೊಂಡು ನಿಮ್ಮ ಘನತೆಯ ಕಾರ್ಯವನ್ನ ಮಾಡ್ಕೊಂಡು ಹೋಗ್ತಾರೆ. ಸೊ ಇನ್ನು ಇದನ್ನ ಹೊರತುಪಡಿಸಿ ಸಾಕಷ್ಟು ಕ್ವಶನ್ಸ್ ಗಳನ್ನ ಕೂಡ ಕೇಳಬಹುದು, ಅದಕ್ಕೆ ಏನನ್ನುವಂಥದ್ದು ಉತ್ತರ ಕೊಡಿ. ಇನ್ನು ರೇಷನ್ ಕಾರ್ಡ್ ಒಂದೇ ಮನದಲ್ಲಿ ಎರಡೆರಡು ರೇಷನ್ ಕಾರ್ಡ್ ಗಳನ್ನ ಹೊಂದಿದ್ದೆ ಆದ್ರೆ ನಿಮ್ಮ ಆಟ ಬಯಲಾಗತ್ತೆ. ಸೊ ಅವ್ರು ಏನ್ ಮಾಡ್ತಾರೆ, ಆಹಾರ ಇಲಾಖೆಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಈ ನಂಬರ್ ಅಂದ್ರೆ UHID number ಅನ್ನ ಕೊಟ್ಟಿರ್ತಾರಲ್ವ ನಿಮಗೆ, ಆ ನಂಬರ್ ನಲ್ಲಿ ಆ ನಂಬರ್ ಹಚ್ಚಿರ್ತಕ್ಕಂತಹ ಮನೆಗೆ ಸೊ ಈಗ ಅವರಲ್ಲಿ 2ರಿಂದ 3 ರೇಷನ್ ಕಾರ್ಡ್ಗಳಿದ್ದಾವೆ. ಹೀಗಾಗಿ ಒಂದು ರೇಷನ್ ಕಾರ್ಡ್ ಉಳಿಸಿ ಉಳಿದಂತಹದ್ದನ್ನ ರದ್ದು ಮಾಡಿ ಅಂತ ಹೇಳಲಾಗ್ತದೆ. ಸೊ ಹಾಗಾದ್ರೆ ನೋಡೋಣ, ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗಿದ್ದೆ ಆದ್ರೆ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ. ಬಹಳಷ್ಟು ಜನ ಆಲ್ಮೋಸ್ಟ್ ರದ್ದಾಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಆಹಾರ ಇಲಾಖೆ ರದ್ದು ಮಾಡ್ಲಿಕ್ಕೆ ನಿಂತು ಬಿಟ್ಟಿದೆ, ಕಾಲ್ ಕಟ್ಕೊಂಡು ಹಾಗಾಗಿದೆ. ಸೊ ಈಗ CM ಅವರು ಸ್ವತಃ ಅವರಿಗೆ ಒಂದು ಅಂದ್ರೆ ರದ್ದು ಮಾಡಿ ಈ ರೀತಿ ಯಾರ್ಯಾರ್ದು ಇದಾವ್ ನೋಡಿ ಅಂತವ್ರದ್ದೆಲ್ಲರದ್ದು ಕೂಡ ಹೊಸದಾಗಿ ರೂಲ್ಸ್ ಗಳನ್ನ ಕೊಟ್ಬಿಟ್ಟಿದ್ದಾರೆ. ಆ ಒಂದು ರೂಲ್ಸ್ ಗಳ ಮೇರೆಗೆ ನಿಮ್ಮನ್ನ ರದ್ದು ಮಾಡುವಂತದ್ದು ಕೆಲಸ ಆಹಾರ ಇಲಾಖೆ ಮಾಡ್ತಾ ಇದೆ. ಬಡವರಿದ್ರೆ ಅದರಲ್ಲಿ ತೊಂದರೆನೇ ಇಲ್ಲ, ನಿಮ್ಮ ರೇಷನ್ ಕಾರ್ಡ್ ಉಳಿಯುತ್ತೆ.
ನಿಮ್ಮ ಘನತೆಯ ಕಾರ್ಯವನ್ನ ಅವ್ರು ತೆಗೆದುಕೊಂಡು ಡೀಟೇಲ್ಸ್ ಅನ್ನ ಮಾಹಿತಿಯನ್ನ ಪಡ್ಕೊಂಡು ಹೋಗ್ಬಿಡ್ತಾರೆ. ಅದರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ಇನ್ನು ನಿಮ್ಮ ಏರಿಯಾದಲ್ಲಿ ಏನೇನ್ ಡೆವಲಪ್ಮೆಂಟ್ಸ್ ಆಗಿದೆ ಅದರ ಬಗ್ಗೆನೂ ಕೂಡ ಒಂದ್ ಸ್ವಲ್ಪ ಅಲ್ಲಿ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡು ಸರ್ಕಾರಕ್ಕೆ ಕೊಡುವಂತಹ ಕೆಲಸ ಅವರು ಮಾಡ್ತಾರೆ. ಸೊ ಇಷ್ಟು ನೀವು ಈ ಸ್ಟಿಕ್ಕರ್ ನ ಅಂಟಿಸಿದವರೆಗೆ ಇದರ ಬಗ್ಗೆ ಡೀಟೇಲ್ಸ್ ಕೊಡಬೇಕಾಗಿತ್ತು, ತಿಳಿಸಿದ್ದೀನಿ. ಯಾಕಂದ್ರೆ ಸ್ಟಿಕ್ಕರ್ ಈಗಾಗಲೇ ಯಾರು ಅಂಟಿಸ್ಕೊಂಡಿದ್ದೀರಿ, ನಿಮ್ಮ ಮನೆ ಬಾಗಿಲಿಗೆ ಬಂದು ಎಲ್ಲವೂ ಕೂಡ ಡೀಟೇಲ್ಸ್ ಚೆಕ್ ಮಾಡ್ತಾ ಇದಾರೆ. ನೀವು ಹೊರಗಡೆ ಹೋಗೋರಿದ್ರೆ ಒಂದಿನ ಮನೆಯಲ್ಲಿರಿ. ಅಂದ್ರೆ ಇವತ್ತೇ ಸರ್ವೆ ಆಗೋದಿಲ್ಲ, ಈಗಾಗಲೇ ನಿನ್ನೆ ಹಿಡ್ಕೊಂಡು ಪ್ರಾರಂಭವಾಗಿದೆ. ಇನ್ನು ಅಕ್ಟೋಬರ್ 7ರವರೆಗೂ ಕೂಡ ಸರ್ವೆಯ ಕಾರ್ಯ ನಡೆಯಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಸೊ ಹಾಗಾಗಿ ನೀವು ಸ್ವಲ್ಪ ಮನೆಯಲ್ಲಿ ವೇಟ್ ಮಾಡಿ. ಇನ್ನು ಗೃಹಲಕ್ಷ್ಮಿ ಯೋಜನೆಯ 22 ಹಾಗೂ 23ನೇ ಕಂತಿನ ಹಣದ ಬಗ್ಗೆ ನಾವು ಮಾಹಿತಿ ತಿಳಿಯೋದಾದ್ರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಸದ್ಯಕ್ಕೆ 22ನೇ ಕಂತಿನ ಹಣ ಬರ್ತಾ ಇದೆ. ಸೊ 22ನೇ ಕಂತಿನಲ್ಲಿ ಕೂಡ ಸಾಕಷ್ಟು ಈಗಾಗಲೇ ಹೊಂದಾಣಿಕೆ ಅಂದ್ರೆ 21 ಮತ್ತು 22ನೇ ಕಂತಿನ ಕಂಪೇರ್ ಮಾಡಿದ್ರೆ ಸುಮಾರು ಒಂದ್ ತಿಂಗಳು ನಾವು ವೇಟ್ ಮಾಡಿದ್ಬಿಟ್ವಿ. ಯಾಕಂದ್ರೆ ಸರ್ಕಾರ ಆದಷ್ಟು ಬೇಗ ರಿಲೀಸ್ ಮಾಡಿ ಎಷ್ಟು ಕಂತುಗಳನ್ನ ಪೆಂಡಿಂಗ್ ಉಳಿಸಿದೆ, ಒಂದಾದ್ಮೇಲೆ ಒಂದು ರಿಲೀಸ್ ಮಾಡ್ತಾ ಹೋದ್ರೆ ಏನು ತೊಂದರೆ ಇರೋದಿಲ್ಲ. ಆದ್ರೆ ಒಂದ್ ಕಂತ ಆದ್ಮೇಲೆ ಪೆಂಡಿಂಗ್ ಉಳಿಸ್ತಾರೆ, ಮತ್ತೊಂದ್ ಕಂತ್ ಜಮಾ ಮಾಡ್ತಾರೆ, ಮತ್ ಪೆಂಡಿಂಗ್ ಉಳಿಸ್ತಾರೆ, ಮತ್ ಕಂತ್ ಜಮಾ ಮಾಡ್ತಾರೆ, ಈ ರೀತಿ ನಡೀತಾನೆ ಇದೆ. ಸೊ ಇಲ್ಲಿ ಸಾಕಷ್ಟು ಕಂತುಗಳನ್ನ ನಾವು ಪೆಂಡಿಂಗ್ ಉಳಿಯೋದನ್ನ ನೋಡಿದೀವಿ. ಈಗ ಸರ್ಕಾರದ ಗಮನದಲ್ಲಿ 2 ಕಂತುಗಳು ಪೆಂಡಿಂಗ್ ಉಳಿದಾಗ ಅನ್ಕೊಂಡಿದ್ದಾರೆ. ಆದ್ರೆ ಪೆಂಡಿಂಗ್ ಉಳಿದಿರೋದು 4 ಕಂತುಗಳು, 22, 23, 24, 25. ಅವರು ಅನ್ಕೊಂಡಿರ್ತಕ್ಕಂಥದ್ದು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ಮಾತ್ರ ಬಾಕಿ ಇದೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಸಾಮಾಜಿಕವಾಗಿ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇಲ್ಲಿ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ 4 ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ ಅನ್ನುವುದು ನಮಗ್ ಗೊತ್ತಾಗಿದೆ. ಆದ್ರೆ ಸರ್ಕಾರ ನೋಡೋಣ, 2 ತಿಂಗಳದಾದ್ರೂ ಈಗ ಸದ್ಯಕ್ಕೆ ರಿಲೀಸ್ ಮಾಡ್ತೀವಂತ ಹೇಳಿದೆ, ಅಷ್ಟಾದ್ರೂ ಬೇಗನೆ ರಿಲೀಸ್ ಮಾಡಿ ಕ್ಲಿಯರ್ ಮಾಡ್ಬೇಕಾಗಿದೆ. ಅದನ್ನಾದ್ರೂ ಕ್ಲಿಯರ್ ಮಾಡಿ ಅಂತ ಸರ್ಕಾರಕ್ಕೆ ನಮ್ಮ ಮನವಿ ಇರತ್ತೆ, ಓಕೆನಾ? ಸೊ ಈ ಒಂದು ವಿಷಯವನ್ನ ನಿಮ್ ಮುಂದೆ ಇಡಬೇಕಾಗಿತ್ತು. ಸದ್ಯಕ್ಕೆ ಸರ್ಕಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂತಹ ಅಪ್ಡೇಟ್ ಏನಪ್ಪಾ ಅಂದ್ರೆ, 22 ಹಾಗೂ 23ನೇ ಕಂತಿನ ನಾವು ರಿಲೀಸ್ ಮಾಡ್ತಾ ಇದೀವಿ, ಯಾರು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಸದ್ಯದಲ್ಲೇನೆ ನಿಮ್ಮೆಲ್ಲರ ಖಾತೆಗಳಿಗೆ ಈ ದುಡ್ಡು ಬರಲಿದೆ ಅನ್ನುವಂತಹ ಅಫಿಷಿಯಲ್ ಆಗಿ ಅಧಿಕೃತ ಮಾಹಿತಿ ಘೋಷಣೆ ಮಾಡಿದ್ದಾರೆ. ಆ ಒಂದು ವಿಷಯವನ್ನ ನಿಮ್ ಮುಂದೆ ಇಟ್ಟಿದ್ದೀನಿ. ಈಗ ಟ್ರಯಲ್ ಮಾಡಲಾಗ್ತದೆ. ಟ್ರಯಲ್ ಮಾಡಿದ ತಕ್ಷಣ ಯಾವುದೇ ರೀತಿ ತಾಂತ್ರಿಕ ದೋಷ ಬಂದಿಲ್ಲಪ್ಪ ಅಂದ್ರೆ ನಿಮಗೆ ಸ್ಪೀಡ್ ಆಗಿ ಹಣ ಜಮಾ ಮಾಡಿ ಕ್ಲಿಯರ್ ಮಾಡ್ಬಿಡ್ತಾರೆ, ಓಕೆನಾ? ಸೊ ಈ ಒಂದು ವಿಷಯ ನಿಮಗೆ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಲಿಸ್ಟನ್ ಕಬಾಬಿಡಿ ಫ್ರೆಂಡ್ಸ್.